ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಅಂಗಳದಲ್ಲಿ ಬೆಳೆದಂತಹ ಒಂದಷ್ಟು ಹೂಗಳಿಂದ ಪುಷ್ಪ ರಂಗೋಲಿಯನ್ನು ಸಿದ್ಧಪಡಿಸ್ತಾ ಇದ್ದೇನೆ. ಇದು ಇಕ್ಸೋರ ಹೂವಿನ ದಳಗಳನ್ನೇ ಪ್ರತ್ಯೇಕವಾಗಿ ಮಾಡಿಕೊಂಡು ವೃತ್ತಾಕಾರದಲ್ಲಿ ಈ ಹೂಗಳನ್ನು ಕತ್ತರಿಸಿದ ಪುಷ್ಪದಳಗಳನ್ನು ಅಲಂಕರಿಸ್ತಾ ಇದ್ದೇನೆ. ನೋಡಿ ಎಷ್ಟು ಚಂದದ 4 ಪೆಟಲ್ಸ್ ಇದೆ ಏಕ್ಸೋರಾಗೆ. ತುಂಬ ಚಂದದ ಹೂವಿನ ಒಂದು ವೃತ್ತಾಕಾರದಲ್ಲಿ ಅದನ್ನಿಟ್ಟಿದ್ರಿಂದ ತುಂಬ ಆಕರ್ಷಕವಾಗಿ ಕಾಣ್ತಾ ಇತ್ತು. ಜೊತೆಗೆ ನಾನು ಒಂದಷ್ಟು ರಸ್ತೆ ಬದಿಯಲ್ಲಿದ್ದಂತಹ ರಾಣಿ ಹೂವು ಅಂತ ಈಗಾಗಲೇ ನಾನು ವಿಡಿಯೋದಲ್ಲಿ ಈ ಹೂವಿನ ಬಗ್ಗೆ ಒಂದಷ್ಟು ವಿವರಣೆ ಕೊಟ್ಟಿದ್ದೇನೆ. ಈ ಹೂವು ತುಂಬ ಇತ್ತು, ಅದೊಂಥರ ಪಿಂಕ್ ಕಲರ್ ಇದ್ದರಿಂದ ತುಂಬ ನನ್ನನ್ನು ಸೆಳೀತು. ಇದನ್ನು ಕೂಡ ಅಲಂಕಾರಕ್ಕೆ ಬಳಸಬಹುದು ಅಂಥೇಳಿ ತಗೊಂಡು ಬಂದಿದ್ದೆ. ಅದನ್ನು ಕೂಡ ಅದರ ಒಂದೊಂದೇ, ಅಂದರೆ ಇದು ಆಲ್ರೆಡಿ ಹೂವಾಗಿ ಹರಡಿ ಒಂದು ರೀತಿ ಮಧ್ಯಮ ಸ್ಥಿತಿಯಲ್ಲಿದ್ದಂತಹ ಹೂವು, ಇದನ್ನು ಕೂಡ ಅಲಂಕಾರಕ್ಕೆ ಬಳಸ್ಕೊಂಡೆ. ಜೊತೆಗೆ ನಂದಿ ಬಟ್ಟಲ ಹೂವಿನ ಒಂದು ಇದನ್ನು ಮಧ್ಯದಲ್ಲಿಟ್ಟು ಸುತ್ತ ಅದರ ಮೊಗ್ಗುಗಳನ್ನು ಅಲಂಕಾರ ಮಾಡಿ ಮತ್ತು ಅದರ ಮೊಗ್ಗಿನ ಕೊನೆ ಮತ್ತು ಆರಂಭ ಎರಡಕ್ಕೂ ಉಲ್ಟಾ ಉಲ್ಟಾ ಹೂಗಳನ್ನು ಇಟ್ಕೊಂಡು ಬಂದೆ. ಒಂಥರ ತುಂಬ ಚಂದದ ಅಲಂಕಾರ. ಅಂದರೆ ನಾನು ಅಂದ್ಕೊಂಡಿದ್ದೆ ಈ ಥರ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ. ಅದೇ ಥರ ಇಟ್ಟಿದ್ದಕ್ಕೆ ತುಂಬ ಚಂದದ ಇದು ಬಂತು. ಅಂದರೆ ತುಂಬ ತಾಳ್ಮೆಯಿಂದ ಅಲಂಕಾರ ಮಾಡಬೇಕು ಅಷ್ಟೇ. ನೋಡಿ ಈ ಥರ ಇಟ್ಟೆ. ಆಮೇಲೆ ಇದನ್ನು ಈ ಮೊಗ್ಗು ಕೊನೆ ಇದೆಯಲ್ಲ, ಆ ಕೊನೆಗೂ ಅರಳಿದ ಮೊಗ್ಗುಗೂ ಸೇರಿದಾಗೆ ನೋಡಿ ಇಲ್ಲಿ ಆಲ್ರೆಡಿ ಇಟ್ಟಿದ್ದೀನಿ. ತುಂಬ ಸಮಯ ತಗೋತಿತ್ತು, ಹಾಗಾಗಿ ಅದನ್ನು ಬ್ರೇಕ್ ಮಾಡಿದೆ, ವಿಡಿಯೋ ಮಾಡಿಲ್ಲ ನೋಡಿ. ಅಂದರೆ ಪಿಂಕ್ ಆಗಿದ್ದಂಥ ಒಂದಷ್ಟು ಹೂಗಳನ್ನು ಅದಕ್ಕೆ ಅಲಂಕಾರ ಮಾಡಿ ಇಲ್ಲಿ ಒಂದಷ್ಟು ಎಲೆಗಳನ್ನು ಕೂಡ ಅಲಂಕಾರ ಮಾಡಿದೆ. ಇದು ಅಂಗಳದಲ್ಲಿ ಮಳೆಗಾಲವಾದ್ದರಿಂದ ಸಾಕಷ್ಟು ಚಿಗುರೆಲೆಗಳು ಬಂದು, ಇದು ಸೋಂಪಿನ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದೊಂಥರ ಬೊಗಸೆ ಒಡ್ಡಿ ನಾನು ಎರಡೂ ಕೈಲಿ, ಒಂದು ಕೈಲಿ ವಿಡಿಯೋ ಹಿಡ್ಕೊಂಡಿದ್ರಿಂದ ಒಂದು ಕೈಲಿ ಶೂಟ್ ಮಾಡೋಕ್ಕಾಗಿಲ್ಲ. ಆದರೂ ತುಂಬ ಅಂಗಳದಲ್ಲಿ ತುಂಬ ಇದು ನೋಡಿ ಸೋಂಪು ಆಲ್ರೆಡಿ ಅದು ಸೋಂಪಿನ ಕಾಳಿನ ಆಕಾರಕ್ಕೆ ಬಂದಿದೆ ನೋಡಿ. ಇದು ಹೂವು ಎಷ್ಟು ಚೆಂದ ಇದೆ ಅಂದರೆ ಈ ಓಲೆಗೆ ಆಭರಣದ ಓಲೆಗೆ ಸರಿಸಾಟಿಯಾದಂಥದ್ದು. ಇದೊಂದು ಕಾಡು ಕುಸುಮ.
ಅದರದ್ದು ಬೀಜ ಯಾವಾಗಲೂ ಒಮ್ಮೆ ಹಾಕಿದ್ದೆ, ಮತ್ತು ಹಾರಿ ಹಾರಿ ಬಂದು ಬಂದು ಅಂಗಳದಲ್ಲಿ ಬಿಟ್ಟಿತ್ತು. ಅದನ್ನು ಕೂಡ ಇಂದು ನನ್ನ ವಿಡಿಯೋದೊಳಗೆ ಅದನ್ನು ಕೂಡ ಸೇರ್ಪಡೆ ಮಾಡಿಕೊಂಡೆ. ತುಂಬ ಚೆಂದದ, ಅಂದರೆ ಸೂರ್ಯೋದಯ ಆದ ನಂತರ ಅದು ಬಾಡೋಗುತ್ತೆ. ಚೆಂಡು ಹೂವನ್ನ ನಾನು ಆಲ್ರೆಡಿ ತಂದು ಅಲಂಕಾರ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಈ ಹಂತ ದಾಟುವವರೆಗೂ ಅದು ಅಲಂಕಾರದಲ್ಲೇ ಇತ್ತು. ಆಮೇಲೆ ಇದನ್ನು ಒಣಗಿಸಿ ಏನಾದರೂ ಮಾಡೋಣ ಅಂತ ನೋಡಿದೆ. ಒಣಗಿಸಿದ್ರೆ ಏನಾಗುತ್ತೆ ಅಂದರೆ ಅದು ಜಾಸ್ತಿ ಒಣಗಲ್ಲ, ಕೊಳ್ತೋಗ್ಬಿಟ್ಟು ಇರಿಟೇಟ್ ಆಗುತ್ತೆ. ಅದಕ್ಕೆ ಏನು ಮಾಡಿದೆ ನಾನು, ಸ್ವಲ್ಪ ಕತ್ತರಿಸ್ಬಿಟ್ಟೆ. ಹರಡಿದ ಹೂವಿನೆಲ್ಲ ಕತ್ತರಿಸಿ ನೋಡಿ ಈ ಥರ ತೆಗೆದೆ. ಬರೀ ಆ ಬೀಜ ಮಾತ್ರ ಒಣಗಿಸಿಟ್ಕೊಳ್ಳೋಣ, ಮಳೆಗಾಲದಲ್ಲಿ ಅದನ್ನು ಬಿತ್ತನೆ ಮಾಡಲಿಕ್ಕೆ ಬಳಸ್ಕೊಳ್ಬಹುದು ಅಂಥೇಳಿ ಹೂವು ಮತ್ತು ಬೀಜ ಎರಡನ್ನೂ ಪ್ರತ್ಯೇಕ ಮಾಡಿ ಬೀಜವನ್ನು ಮಾತ್ರ ಬೇಗ ಒಣಗೋ ಥರ ಇಟ್ಕೊಂಡು ಈ ಹರಡಿದ ಹೂವುಗಳೆಲ್ಲ ಕೊಳೆತು ಒಂದು ರೀತಿ ಹಿಂಸೆ ಆಗುತ್ತೆ ಅದು ಸೀಡ್ಸ್ ಆಕಾರ ಬರೋಕ್ಕೆ. ಅದಕ್ಕೆ ನೋಡಿ ಈ ಥರದ್ದೆಲ್ಲ ಕತ್ತರಿಸಿ ಅದನ್ನು ನೋಡಿ ಅದನ್ನು ಚೆನ್ನಾಗಿ ಒಣಗಿಸಿದ್ರೆ ನಾವು ನಂತರದ ದಿನಗಳಲ್ಲಿ ಅದನ್ನು ಇದು ಮಾಡ್ಕೊಬೋದು. ಗಿಡ ಅದರಿಂದ ಬಿತ್ತನೆ ಮಾಡಿಕೊಂಡು ಒಂದಷ್ಟು ಒಳ್ಳೆಯ ಹೂಗಳನ್ನು ಪಡ್ಕೊಬೋದು. ಆ ಕಾರಣಕ್ಕೆ ನಾನು ಅದನ್ನೆಲ್ಲ ತೆಗೆದು ಕತ್ತರಿಸಿಟ್ಟೆ. ಇದಾದರೆ ಬೇಗ ಒಣಗುತ್ತೆ. ಅದ್ರ ಜೊತೆ ಸೇರ್ಕೊಂಬಿಟ್ರೆ ಅದೊಂಥರ ಆಲ್ರೆಡಿ ಒಂಥರ ಸಾಫ್ಟ್ ಸಾಫ್ಟ್ ಇದೆ, ಕೊಳ್ತೋದಂಗೆ ಮತ್ತದು ತುಂಬ ಇರಿಟೇಟ್ ಆಗಿ ಅದಕ್ಕೆ ಬೇಡಪ್ಪ ಇದು ತೆಗೆದು ಎಸ್ಬಿಡೋಣ ಅನಿಸುತ್ತೆ. ಆ ಕಾರಣಕ್ಕೆ ನಿಮಗೆ ಇದರ ಬೀಜನ ಸಂಗ್ರಹ ಮಾಡಿ ಇಟ್ಕೋಬೇಕು ಅಂದರೆ ಈ ಥರದ ಮಾದರಿಯಲ್ಲಿ ನೀವು ಮಾಡಿಕೊಂಡ್ರೆ ಒಂದಷ್ಟು ಉಪಯೋಗ ಆಗುತ್ತೆ. ಇದು ಬೇಗ ಒಣಗುತ್ತೆ ಗಾಳಿ ಆಡೋದ್ರಿಂದ. ಈ ಹೂವು ಒಣಗಿ ಆ ದಳಗಳೆಲ್ಲ ಒಣಗೋಷ್ಟರೊಳಗೆ ಆ ಹೂವು ಕೊಳೆತೋಗಿ ಒಂಥರ ಇರಿಟೇಟ್ ಆಗ್ತಿರುತ್ತೆ. ಮಳೆಗಾಲ ಆದ್ದರಿಂದ ನನಗೆ, ಅಂದರೆ ಮಳೆ ಬಂದಿತ್ತಲ್ಲ ಈಗ ಸೈಕ್ಲೋನ್ ಇದ್ದ ಸಂದರ್ಭದಲ್ಲಿ ನನಗೆ ಇರಿಟೇಟ್ ಆಗ್ತಿತ್ತು, ಸೊಳ್ಳೆ ಥರ ಏನೋ ಬರ್ತಿತ್ತು. ಆ ಕಾರಣಕ್ಕೆ ಆ ಥರ ಮಾಡಿದೆ. ಆ ಥರ ಮಾಡಿ ಒಣಗಿಸಿಟ್ಕೊಂಡಿದ್ದೀನಿ. ಮಳೆ ಬಿದ್ದಿದ್ದರಿಂದ ಲಿಲ್ಲಿ ಕೂಡ ತನ್ನ ಒಡಲಲ್ಲಿ ಒಂದಷ್ಟು, ಇದು ರೈನ್ ಲಿಲ್ಲಿ ಅಂತಲೇ ಹೆಸರಾಗಿರೋದ್ರಿಂದ ಸಾಕಷ್ಟು ಹೂ ಮೊಗ್ಗುಗಳು ಬಿಟ್ಟಿತ್ತು. ಈಗ ನಿನ್ನೆ ಇದನ್ನು ಶೂಟ್ ಮಾಡಿದ್ದೆ, ಅದನ್ನು ಕೂಡ ವಿಡಿಯೋದಲ್ಲಿ ಚಿತ್ರೀಕರಿಸ್ಕೊಂಡೆ. ಇನ್ನು ಇದು ಹಳ್ಳಿಯಲ್ಲಿ ಇದ್ದಂತಹ ಈ ಹೂವು, ಇದನ್ನು ತುಂಬ ಸರಿ ಅಂಗಳದಲ್ಲಿ ತಂದು ಇಟ್ಕೊಂಡೆ, ಆಗಿಲ್ಲ. ಈಗ ಒಂದು ಪುಟ್ಟ ಗಿಡ ತಂದು ಇಟ್ಕೊಂಡಿದ್ದೀನಿ, ನೋಡಬೇಕು ಅದು ಎಷ್ಟು ಉಳಿಯುತ್ತೋ ಇಲ್ವೋ. ಹಳ್ಳಿಯಿಂದ ತಂದಿದ್ದು ಇದು ನೋಡಿ ಎಷ್ಟು ಚೆನ್ನಾಗಿದೆ. ನಾನು ತುಂಬ ದಿನ ಆಗಿತ್ತು ಇದನ್ನು ಹುಡುಕ್ತಾ ಇದ್ದೆ, ತಕ್ಷಣ ನನ್ನ ಕಣ್ಮುಂದೆ ಬಂತು. ಹಾಗಾಗಿ ಈ ಗಿಡನ ಹುಡುಕಿ ತೊಗೊಂಡು ಬಂದು ಹಾಕಿದ್ದೀನಿ. ಆಗಲೇ ಒಂದು ಸಾರಿ ಹಾಕಿದ್ದೆ, ಅದು ಚೆಂದ ಬಂದಿಲ್ಲ. ಇದು ನೋಡಿ, ಇದು ತುಂಬ ಚೆನ್ನಾಗಿದೆ, ವಿಶೇಷವಾದ ಅಲಂಕಾರಕ್ಕೂ ಬಳಸ್ಕೋಬೋದು. ಮತ್ತು ಅಂಗಳದಲ್ಲಿ ಹಾಗೆಯೇ ಇದ್ದರೆ ಒಂಥರ ಶೋಭೆಯನ್ನು ಕೊಡುತ್ತೆ. ಪುಷ್ಪಾಲಂಕಾರಕ್ಕೆ ಬಳಸ್ಕೋಬೋದು ಅದನ್ನು. ಆ ಕಾರಣಕ್ಕೆ ಅದನ್ನು ಎತ್ಕೊಂಡು ಬಂದಿದ್ದೀನಿ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.